ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಬರಿಗಾಲ್ ಹುಂಜ ಅಂತ ಹೇಳಿದ್ದಾರೆ ಅಣ್ಣವರು. ಇದನ್ನಾದರೆ ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡ್ತೇವೆ. ಸ್ನೇಹಿತರೆ, ಇವತ್ತು ಶಿವಮೊಗ್ಗದ ಹತ್ರ ಭದ್ರಾವತಿ ಅಂತ ಅವರಾದರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ ಇವಾಗ ಹುಂಜ. ಇದರ ಹೈಟ್ ಬಂದುಬಿಟ್ಟು ಒಂದು ಸುಮಾರು ಒಂದು 21, 22 ಇರ್ಬೋದೇನೋ. ಇದು ಬಂದ್ಬಿಟ್ಟು ಪಟ್ಟ ಹುಂಜ, 11 ತಿಂಗಳ ಅಂತ ನೋಡಿ ಸ್ನೇಹಿತರೆ. ಇದರ ತೂಕ ಬಂದು ಅಣ್ಣವರು ಹೇಳಿಲ್ಲ, ಒಂದು ಅಂದಾಜು ಒಂದು 3 ಕೆಜಿ ಇರ್ಬೋದು ಏನೋ. ಇದನ್ನಾದರೆ ಸೇಲ್ ಮಾಡ್ತಾ ಇದ್ದಾರೆ ಇವರು. ಡೆಲಿವರಿ ಸಹ ಕೆಲವೊಂದು ಕಡೆ ಮಾಡಿಕೊಡ್ತಾರೆ ನೋಡಿ. ಇವ್ರ ಹೆಸರು ಬಂದುಬಿಟ್ಟು ದಶಾವತಾರ ಅಂತ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ರೇಟ್ ಬಂದುಬಿಟ್ಟು 4000 ಅಂತಲೇ ಹೇಳಿರೋದು. ಇದು ಫಿಕ್ಸ್ ರೇಟ್ ಏನಲ್ಲ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ ಅಂತ ನೋಡಿ. ಯಾರಿಗಾದರೂ ಈ ಬರಿಗಾಲು ಹುಂಜ ಬೇಕಂದರೆ ಅವ್ರಿಗೆ ಕಾಲ್ ಮಾಡಿ. ಅವರ ಮೊಬೈಲ್ ನಂಬರ್ ಟೈಟಲಲ್ಲೂ ಹಾಗೂ ವೀಡಿಯೋ ಡಿಸ್ಪ್ಲೇ ಮೇಲೆ ಸಹ ಇರುತ್ತೆ. ನಿಮಗೆ ನೋಡಿ ಇಷ್ಟ ಆದರೆ, ತಗೋಬೇಕನ್ನಿಸಿದರೆ ಕಾಲ್ ಮಾಡಿ ಸ್ನೇಹಿತರೆ. Thank you.